ಎಲ್ಲಿ ಹೋಗಿರ್ಬೇಕು ನಮ್ಮವ್ವ? ರಿಂಗ್ ಅಲ್ಲಕತ್ತ, ಎಬ್ಸವಳಲ್ಲ ಫೋನ. ಅಯ್ಯ, ಏನು ಹಚ್ಚಾಳ? ಹಲೋ, ಆರಾಮದಿಯವ್ವ? ಹ್ಞೂ ಯವ್ವ, ಆರಾಮದಿ. ನೀ ಆರಾಮದಿ? ಹಾಂ ನವ, ನಾನು ಆರಾಮದೀನಿ. ಏನು ಮಾಡಕತ್ತಿ? ಊಟದ ಆಗೈತಿ? ಹ್ಞೂ ನವ, ಆಗೈತಿ. ನಿಮ್ಮದು? ಹಾಂ, ನಮ್ಮದು ಆಗ್ಯದ. ಯಾಕೆ ಎಷ್ಟು ಬೇಸತ್ ಮಾತಾಡಕತ್ತಿಲ್ಲ? ಏನಾಗ್ಯದ? ಜಗಳ ಗಿಗಳ ಮಾಡ್ರೇನು ಮತ್ತೆ? ಹಾಂ ಹ್ಞೂ, ಏನಿಲ್ಲವ, ಬಾಯ್ ಮಾಡ್ದೇವ ಅಟ್ಟೆ, ಜಗಳ ಪಿಗಳಲ್ಲಕ್ಕೇನಿಲ್ಲ. ಅಪ್ಪ ಆರಾಮನಲ್ಲ? ಹ್ಞೂ, ನಿಮ್ಮ ಅಪ್ಪನ ಆರಾಮನ. ಬಾಯ್ ಮಾಡೋದಿಲ್ಲಲ್ಲ, ಯಾಕೆ ಬಾಯ್ ಮಾಡ್ದಿ? ನಿಮ್ಮ ಅತ್ತಿ ಜೋಡ ಏ ನಿನ್ನ ಗಂಡನ ಜೋಡ? ನನ್ನ ಗಂಡನ ಜೋಡ ಇಲ್ಲವ, ಆಕಿನೇ ನಮ್ಮ ಮತ್ತೆ ಆಳಲ್ಲ. ಹಾಂ, ಸುಮ್ಮನೆ ಮುಂಜಾನೆ ವಟ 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 ಅದ್ರ ಕೂತ್ ಕುಂದಿರ್ತಾಳ, ಸುಮ್ಮ ಕುಂದ್ರಂಗಿಲ್ಲ ಬಿಡಂಗಿಲ್ಲವ. ಮೊದಲರ ಈ ಥಂಡಿಗಸ ಮಾಡ್ತೀನಿ, ಈಗ ಅದನ್ನು ಮಾಡಾಳ, ಅದನ್ನು ನಾನೇ ಮಾಡ್ತೀನಿ. ಸುಮ್ಮ ಕುಂದ್ರಲ್ಲ ಹೊಟ್ಟೆ. ಹಂಗಾಯ್ತು ಹಿಂಗಾಯ್ತು ಅಂತ ಹೇಗಿಸಿ ಮಗನಿಗೆ ಒಂದು ಕ್ಯಾಟ್ ಹೇಳ್ಕೇಸಿಂದ್ರೆ ಅವ್ರಿಗೆ ನನಗೆ ಜಗಳ ಹಚ್ಚಿಡಕ್ ನೋಡ್ತಾಳ. ಅದಕ್ಕೆ ಬಿಡ್ಲಿ, ನಾನು ಈ ಸತಿ ಹೊಳ್ಳಿ ತಿರುಗಿಸ್ಕೇಸಿಂದ್ರೆ ಜಡ್ತಾ ಜಡ್ಸಿನಿ. ಅದಕ್ಕೆ ಹೇಳಿನಿಲ್ಲ ಇವ ನೀನು ಅವಾಗ ಗಿಣಿ ಹೇಳ್ದಂಗೆ ಹೇಳ್ದೆ, ನನ್ನ ಮಾತು ನೀ ಕೇಳಿಲ್ಲ. ಮತ್ತೆ ಅದಕ್ಕೆ ಅವಾಗ ಏನೋ ಅಂತಾರಲ್ಲ, ಅವಾಗ ಹತ್ತಿಟ್ಟಿದ್ದೆ ಅಂದ್ರೆ ಹತ್ತಿರ್ತಿಳ ಆಕಿ. ಈಗ ಮತ್ತೆ ಹೋಲಿ ಏನೋ ಅನ್ನಂಗಿಲ್ಲ, ಮತ್ತೆ ತೆಗಿಸಿ ಸೊಳ್ಳೆ ಬಿಟ್ಟು ಈಗ ಕೇಳ್ತಾಳ ಆಕಿ. ಏನು ಮಾಡ್ಲವ ಮತ್ತು? ಆಕೆ ನಮ್ಮ ತಾಯಿ ಸರಿ ಹಂಗ ಹಿಂಗ ಮಾತಾಡ್ದೆ ಯಾಕೆ ಬಿಡ ಕಡಿ. ನನಗೆ ನಮ್ಮವ್ವಳ ನಮ್ಮವ್ವ ಇದ್ದಂಗೆ ಆಕೆನೂ. ಆಕಿ ಮಾತಾಡಿದ್ರ ಹೆಂಗ? ಬೇಡ ಮಾತಾಡ್ದತ್ತೆ. ನಾ ಸುಮ್ಮಿದ್ರ ಏನೋ ಒಂದು ತಿಳಿದ ಕಿಸಿ ಸುಮ್ಮಿದ್ರ ಆಕಿದ್ರ ತನ್ನ ಕಾಯ್ಕ ತಾನೇ ಚಾಲು ಮಾಡ್ಯಾಳವ. ಎಲ್ಲಿ ತಂಗಿ ಮನೆಗೆ ಹೋಗಿ ಕುಂದಿರ್ತಾಳೆ, ಎಲ್ಲಿ ಹೆಚ್ಚು ಕಲಿಸ್ತಾಳೆ ಯಾರಿಗೆ ಗೊತ್ತೇವ? ಅಲ್ಲಿ ಹೋಗಿ ಬತ್ತ ಬರೀ ಜಗಳನೇ ಮಾಡ್ತೈತಿ. ಅದೇ ಹಂಗ ಎಲ್ಲಿ ಯಾರು ತಂಗಿನೇ ಹಚ್ಚಿ ಕಲಿಸ್ತಾಳ ನೋಡ ಹುಡುಗಿ, ಮತ್ತೆ ಅಲ್ಲಿ ಹೋಗಿ ಬಂದಾಗ ಜಗಳ ಮಾಡ್ತಾಳ ಅಂತ ಹೇಳ್ತಿ. ಎಲ್ಲಿ ಆಕಿನೇ ಹಚ್ಚಿ ಕಲಿಸ್ತಾ ನೋಡಿ ನಿಮ್ಮ ಅತ್ತಿಗೆ. ಇಟ್ಟು ದಿನ ಚಲೋ ಇದ್ದಕ್ಕೆ ಮತ್ತೆ ಈಗ ಒಮ್ಮೆದೊಮ್ಮೆ ಹಿಂಗೆ ಹೇಳಂದ್ರೆ ಹೆಂಗ? ಎಲ್ಲಿ ಆಕೆ ಹಚ್ಚಿ ಕಲ್ಸ್ಲಕತ್ತಾನ? ನಿನ್ನ ಗಂಡ ಹೇಳು, ನಿನ್ನ ಗಂಡಗೆ ಹೇಳಿ ಅವ್ರ ಮನೆಗೆ ಹೋಗೋದು ಬಿಡ್ಸಾಕಿ ನಿಮ್ಮ ಅತ್ತಿಗೆ. ಅಯ್ಯ, ನನ್ನ ಗಂಡ ನನ್ನ ಮಾತು ಕೇಳ್ತಾನೆ ನೀವು? ಏ, ಅವನು ಹಂಗೆ ಒಳ ಒಳಗೆ ಟಿಕ್ಕ ಬುಕ್ಕ. ಏನು ಒಂದು ಮಾತು ಕೇಳಿತ್ತು, ಒಂದು ಮಾತು ಬಿಟ್ಟಿತ್ತು. ಕಿರಿಕಿರಿ ಸಾಕಾಗ್ಯದ ನಿಮ್ಮಿಬ್ಬರದ ಹೇಕಿಸಿದ್ರೆ ಅವನು ಮುಂಜಾನೆ 10ಕ್ಕೆ ಹೋದ ಸಂಜೆ 6 7ಕ್ಕೆ ಬರ್ತಾನ. ಅವ ಏನು ಹೇಳಲ್ಲವ, ಆ ರೋಗ ಏನು ಹೇಳಂಗಿಲ್ಲವ. ಅಯ್ಯ, ಹಂಗಂದ್ರೆ ಹೆಂಗ ಹುಡುಗಿ? ಮತ್ತು ನಿನ್ನ ಗಂಡಗ ಮಾತು ಕೇಳಂಗೆ ನೀ ಮಾಡ್ಕೋಬೇಕವ. ಬುದ್ಧಿನೇ ಇಲ್ಲ ನಿನ್ನ ಬಲ್ಯಾಕ ಹೊಟ್ಟೆ. ನಾ ಹೇಳ್ತೀನಿ, ನಾ ಹೇಳೋ ಮಾತು ಕೇಳಂಗಿಲ್ಲ ನೀನು. ನಾ ಏನು ಹೇಳಕ್ ಬಂದಾಗ ಬುಡಯವ ಅಲ್ಲೇನು ಹೇಳ್ತಿ ಅಂತೀರಿ, ಈಗ ನೋಡಿದ್ರೆ ಹಿಂಗೆ ಹೇಳ್ತಿ. ಏ, ಹೆಣ್ಮಕ್ಳು ಹಾಕಿಸಿದ್ರೆ ಗಂಡದನ್ ಹೆಂಗೆ ಹೊರಸ್ಕೋಬೇಕು ಅನ್ನೋದು ನಿಮ್ಮ ಬಲ್ಯಾಕ ಕಲೆ ಇರ್ಬೇಕದು. ಅದ ಇಲ್ಲಂದ್ರೆ ಹೆಂಗೆ ಮತ್ತೆ ಗಂಡದಿರಲ್ಲಿ ಇದ್ದಾರೆ ನಿಮ್ಗೆ? ಕಲೆ ಬೇಕು ಅನ್ನೋಕೆ ನಾವು ಮುಂದೆ ಡ್ಯಾನ್ಸ್ ಹೊಡಿಲ್ಲ ಯಾವ ನಾನು? ಅಯ್ಯ ನೋಡು, ಡ್ಯಾನ್ಸ್ ಹೊಡಿಯತ್ತೆ ನನ್ನ. ಏ, ಬಂದವನಿಗೆ ಚಂದ ಮಾತಾಡೋದು, ಚೆನ್ನಾಗ ಚಲೋ ಚಲೋ ಅಡುಗೆ ಮಾಡಿ ಹಾಕದೆ, ಹಂಗ ಚೆನ್ನಾಗಿ ಒಂದು ನಾಲ್ಕು ಮಾತು ಹೇಳೋದು, ಅದು ಮಾಡ್ಬೇಕವ. ನಿಮ್ಮ ಅತ್ತಿ ಏನಾರ ಒಟಾಸಕತ್ತಾಗ ನೀ ಸುಮ್ಮಿರ್ಬೇಕು. ಆಕಿ ಏನು ಯಾಕನ್ನಲ್ಲಕ್ಕ ಅವ್ನ ಎದುರಿಗೆ ನೀವು ಹೊಟ್ಟೆ ಹಾಕಿ ನಿಮ್ಮ ಅತ್ತಿ ಹೊಳೆ ಮಾತಾಡಕ್ಕೆ ಹೋಗಬೇಡ, ಸುಮ್ಮಿದ್ದು ಬಿಡು. ಅಂದ್ರೆ ಏನದ ನಿನ್ನ ಗಂಡಗೆ ಏನು ಅನಿಸ್ತದೆ ಹೇಳು? ಯಪ್ಪ, ನಮ್ಮ ಮೌನೇ ಎಲ್ಲ ಮಾತಾಡ್ತಾಳ, ನನ್ನ ಹೆಂಡತಿ ಏನೂ ಮಾತಾಡಂಗಿಲ್ಲ, ನಮ್ಮ ಸುಮ್ಮ ಸುಮ್ಮನೆ ಇಲ್ಲ ಬರ್ದೆಲ್ಲ ನನ್ನ ಹೆಂಡತಿ ಬಗ್ಗೆ ನಾನು ಮುಂದೆ ಚಾಡ ಹೇಳ್ತಾಳು. ಇಷ್ಟು ದಿನ ನಮ್ಮ ಅವ್ವನ ಮಾತು ಕೇಳಿ ನನ್ನ ಹೆಂಡತಿ ಸುಮ್ಮನೆ ಬೈದೆ ನೋಡು ಅನ್ಸ್ಬೇಕು ನಿನ್ನ ಗಂಡಗ. ಹಂಗಿರ್ಬೇಕಿದ್ರ. ಯವ್ವ, ಅಂತ ನಾಟಕ ಎಲ್ಲ ಮಾಡಕ್ಕೆ ಬರ್ಲವ ಯವ್ವ ನನಗೆ. ಬರಂಗಿಲ್ಲ ಅಂದ್ರೆ ಕಲಿಬೇಕವ, ಕಲ್ತ್ರೇನೆ ಎಲ್ಲ ಆಗೋದು. ಹಿಂಗತ್ತೆ ಯಾವ? ಹಂಗಾದ್ರೆ ಅದೇ ಹಾಗೆ ಮಾಡ್ತೀನಿ ತಗೋಬೆ. ನನಗೆ ನಮ್ಮ ಅತ್ತಿ ಒದ್ರ ನೋಡಿ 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 ಸಾಕಾಗ್ಯದ. ಅಲ್ಲೇವ, ಈಕಿ ಅತ್ತಿ ಹೆಣ್ಣು ಮಕ್ಳಿಲ್ಲ ಅಂದ್ರೆ ಹಿಂಗೆ ಮಾಡ್ತಾಳ. ಅಕಸ್ಮಾತಾಗಿ ಏನರ ಹೆಣ್ಣು ಮಕ್ಳು ಇದ್ರಂದ್ರೆ ಹೋಗೋದು ಬರೋದು ಮಾಡ್ತಿದ್ರಂದ್ರೆ ನನಗೆ ನಮ್ಮ ಅತ್ತಿ ಕ್ಯಾರ್ ಐತಿಲ್ ಬಿಡಿಯವ. ಇರಬೇಕಿತ್ತು, ಹೆಣ್ಣು ಮಕ್ಕಳು ಇರಬೇಕಿತ್ತು. ಅದು ಇದು ಆಗ್ಯದ, ಅದು ತಪ್ಪದದು. ಹೆಣ್ಣು ಮಕ್ಕಳಿದ್ರೆ ಅವರು ಇನ್ನೊಬ್ರು ಹೆಣ್ಮಕ್ಳಿಗೆ ಮಾತಾಡ್ತಿರ್ತಾರಲ್ಲ, ಅವಾಗ ನಾವು ಹೊಳ್ಳಿ ತಿರುಗಿಸಿ ನಿಮ್ಮ ಹೆಣ್ಮಕ್ಳದು ಅವ್ರ ಹೆಣ್ಮಕ್ಳು ತೊಗೊಂಡು ಎತ್ತು ಹಿಡಿದು ಅವ್ರ ಹೆಣ್ಮಕ್ಳದು ಈಗ ಅವ್ರ ಹೆಣ್ಮಕ್ಳ ಬಗ್ಗೆ ಮಾತಾಡ್ದೇವಂದ್ರೆ ಈಗ ಅವ್ರ ತಪ್ಪಿನರುವ ಅವ್ರಿಗೆ ಆತಿತ್ತು. ಈಗ ಹೆಣ್ಣು ಮಗಳಿಲ್ಲಲ್ಲ, ನೀನು ಹೆಂಗೆ ನಡೆಸ್ಕೊಂಡ್ರೇನೋ ಹೆಂಗೆ ದುಡಿಸ್ಕೊಂಡ್ರೇನೋ ಆಕಿಗೆ ಏನೂ ಅನಿಸೋದಿಲ್ಲ. ಹಿಂಗತಿಯವ? ಹ್ಞೂ ಮತ್ತೆ ಅದೇ ಹೇಳಕತ್ತೀನಿ ಇರ್ಬೇಕಿತ್ತು. ಯವ ಜರ ತಡಿಯವ, ಹೊಳ್ಳಿ ಹಚ್ತೀನಿ, ನನ್ನ ಗಂಡ ಬಂದಾನ ಏನು ಮಾಡಿ ನೋಡ್ತೀನಿ. ಹೌದಾ, ಹಂಗಾದ್ರೆ ಆಯ್ತು ಹೇಳವ.
ಇಲ್ಲೇ ಕೂತಿಯನಾ? ನಾ ಅಲ್ಲೇ ಹೋಗಕತ್ತೀನಿ ಹೊರಗೆ ಹೋಗ್ಕೊಳ್ಳೋದು, ಇಲ್ಲಿ ಬಂದು ಕೂತಿ ಒಳಗೆ.
ಕೆಲಸ ಆಗಿತ್ತು, ಅದಕ್ಕೆ ಸುಮ್ಮನೆ ಏನದ ಫೋನ್ ಇಲ್ಲೇ ಬಿಟ್ಟು ಹೋಗಿದ್ರಲ್ಲ, ಅವನ ಜೋಡೆ ಮತ್ತೆ ಕಿಸಿದ್ರ ಫೋನ್ ಹಚ್ಚಿ ಮಾತಾಡ್ಕೊತ ಕೂತಿದ್ದೆ. ಅವು ಏನೋ ಕೆಲಸ ಅದ ಇಡ್ತೀನಿ ಅಂತ ಇಟ್ಲು, ಎದ್ದು ಬರ್ಬೇಕಂದ್ರೆ ನೀವೇ ಬಂದ್ರಿ.
ಹೌದಾ? ನಂಗೆ ಫೋನೇ ಮಾತಾಡೋದಾಗ್ಯದ ಏನ್ ನಿನ್ನ ಮಾತಾಡ್ಬೇಕ?
ಹಾಂ ಇಲ್ಲ, ಮಾತಾಡಿಟ್ಟಿನಿ ತೊಗೊಂಡು ಹೋರಿ.
ಆಗ್ಯದ? ಮೊಬೈಲ್ ಚಾರ್ಜ್ ಆಗ್ಯದ ಇಲ್ಲ?
ಹಾಂ ಪೂರ್ತಿ ಆಗ್ಯದ.
ಏನು ಮೇಡಮ್ ಅವ್ರು ಮಾರಿ ಯಾಕೆ ಸಣ್ಣ ಮಾಡ್ಕೊಂಡ್ರಿ?
ಯಾಕಂದ್ರೆ ಮುಂಜಾನೆ ಸರಿ ಯಾರ್ದು ತಪ್ಪು ಯಾರ್ದು ನೋಡಾದ ನಿಮ್ಮ ಮೌನ್ ಮಾತು ಕೇಳಿ ಬೈದಲ್ಲ ಮತ್ತು ನನಗೆ.
ಇರ್ಲಿ ಬಿಡ, ಮತ್ತೆ ಏನು ಮಾಡೋದು, ದೊಡ್ಡ ಇರ್ತಾರ ಸುಮ್ಮ ಅವ್ರ ಎದುರಿಗೆ ನಿನ್ಗೊಂದು ಬೈದಂಗೆ ಮಾಡಿದ್ನಿ ಅಂದ್ರೆ ಬೈತನೋ ನನ್ನ ಮಗ ನಂಗೆ ಅವ್ರಿಗೆ ಆಗಿರ್ತದ, ಸುಮ್ಮ ಬೈತೀನಿ. ಅದನ್ನ ಯಾಕೆ ನೀ ತಲೆ ಕೆಡಿಸ್ಕೋತಿ? ಅಟ್ಟು ಅಂತ ಪರಿ ಮನಸ್ಸಿಗೆ ಹಚ್ಕೊಳಕ್ಕೂ ಹೋಗಬೇಡ. ನಿನಗೆ ನೋಡು, ನಮ್ಮ ಓನ್ ಮುಂದೆ ನಾ ಬೈದ್ರ ಸೀರಿಯಸ್ ಆಗಿ ಬೈದಿರಲ್ಲ. ನಮ್ಮ ಓನ್ ಮುಂದೆ ಏನ ಒಂದು ಮಾತು ಸುಮ್ಮ ಹಂಗೆ ನನ್ನ ಏನೇ ಅಪ್ಪ ಏನೇ ಅಲ್ಲಪ್ಪ ಅವ್ಗಂದ್ರೆ ನನ್ನ ಮಗ ಅವ್ನ ಹೆಂಡತಿಗೆ ಅತ್ತನಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ಏನದ ಆಕಿ ತಿಳ್ಕೊಳ್ಳಿ ಹಂಗತ್ತಿ ಕಿಸಿದ್ರ ಅಂದಿರ್ತೀನಿ. ಅದಕ್ಕೆ ಯಾಕೆ ನೀ ಇಟ್ಟು ಪರಿ ಮಗ ಗಂಟು ಹಾಕಿದ್ದೇವ ಮರೆ? ಏ ಸಿಟ್ಟು ಮಾಡ್ಕೋಬೇಡ ಹಂಗೆ. ಈ ಕೆಲಸ ಕಂಟಿನ್ಯೂ ಹೋಗೋದ ಹಿಂಗೆ ಸಿಟ್ಟು ಮಾಡ್ಕೊಂಡು ಕೂತ್ರೆ ಹೆಂಗೆ ಹೇಳು? ಸಿಟ್ಟತ್ತಿ ನೋಡಿ ನಾನು ಮಕ ಸಣ್ಣ ಮಾಡ್ಕೊಂಡು ಕೂತ್ರೆ ಹೆಂಗೆ ಹೇಳು?
ಈಗ ಹಿಂಗೆ ಹೇಳ್ತೀರಿ ಮತ್ತು ಮತ್ತು ಅತ್ತಿ ಯಾವತ್ತು ನೋಡಿದ್ರು ದಿನ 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 ಹಿಂಗೆ ಮಾಡ್ಕೊ ಕೂತು ಅವ್ರ ಮುಂದೆ ಹಿಂಗೆ ಬೈಕೋತ ಕುಂದಿರ್ತೀರಿ ನನಗೆ?
ಏನು ಮಾಡೋದು ಬಿಡ, ವಯಸ್ಸಾಗ್ಯದ, ಅವಕ್ಕೂ ತಿಳುವಳಿಕೆ ಇರಲ್ಲ, ಬುದ್ಧಿ ಕಡಿಮೆ ಇರ್ತದತ್ತ ವಯಸ್ಸಾದಂಗೆ ಅದಂಗೆ. ಏನು ಮಾಡೋದಪ್ಪ, ಇನ್ನು ನೀನೇ ದಕ್ಕಿಸ್ಕೊಂಡು ಹೋಗೋ, ಅವ್ರು ಏನು ಯಾಕೆ ಅನ್ಲಕ್ಕ ಸುಮ್ಮಿದ್ ಬಿಡು, ತೆರಿಗೆ ಯಾಕೆ ಕೆಡ್ಸ್ಕೋತಿ? ಆಕೆ ಅವು ಹೆಂಗಿದ್ರೆ ಏನಂತ ಹೇಳು. ನಾನು ನಿನ್ನ ಜೋಡ ಚಂದ ಅದೀನಿಲ್ಲ, ನಿನ್ನ ಜೋಡ ಏನಾರ ಜಗಳ ಮಾಡ್ತೀನಿ, ಯಾಕೆ ಅದನ್ನ ಮಾಡ್ತೀನಿ, ನಿನಗೆ ಏನರ ಅಂತೀನಿ ಹೇಳು. ಏನು ಅನ್ನಂಗಿಲ್ಲ ಆಡಂಗಿಲ್ಲ ಅಂದ್ಬಳಕ್ ನಿನ್ನ ಗಂಡ ಚಲೋ ಅಂದ್ಬಳಕ್ ನೀ ಯಾಕೆ ಅದನ್ನೆಲ್ಲ ವಿಚಾರ ಮಾಡ್ತೀವಿ ಒಮ್ರೆ? ತಲೆಯನ್ನು ತೆಗೆದು ಹಾಕದನ್ನ, ಅದು ತೊಗೊಂಡು ಏನು ಮಾಡ್ತಿದ್ದಿ ಬಿಟ್ಬಿಡು.
ಹಂಗಂದ್ರೆ ಆಯ್ತು ಬಿಡ್ರಿ. ಮತ್ತು ನೀವು ಕೇಳಕತ್ತೀರಿ, ನೀವು ಹೇಳೋದು ಹೆಚ್ಚ, ನಾ ಏನು ಅಂತ ತೆಗೆದು ಹಾಕೋದು ಹೆಚ್ಚ ಆದ್ರಾಯ್ತು. ಮತ್ತು ನಾ ಹೇಳಿದ್ಮೇಲೆ ಏನು ಮಾಡಿದ್ರಿ ಅದನ್ನು?
ಏನು ಏನು ಹೇಳಿದ್ದಿ?
ಅದೇ ರೀ, ಕುರಿ ಕಾಯೋದು ಬಿಟ್ಟು ಕಿಸಿಂದ್ರ ಅನ್ನೋದ ಏನರ ಒಂದು ಇಲ್ಲೇ ಇದು ಇಲ್ಲೇ ಇದತ್ ನೋಡಿ, ಇಲ್ಲೇ ಊರಾಗ ಇದ್ದ ಕಿಸಿ ಏನೋ ಒಂದು ಅಂದೆ ಮಾಡೋದು ಹೇಳಿದ್ನಲ್ಲ, ಏನು ಮಾಡಿದ್ರಿ? ಏನು ವಿಚಾರ ಮಾಡಿ ಹೇಳ್ತೀನಿ ಅಂದ್ರೆ ಗಪ್ಪೆ ಕೂತ್ರಿ.
ಅದಾ ಅದು ಮಾಡೋದು ತಗೋ, ಯಾಕಂತ ಯಾಕೆ ವಿಚಾರ ಮಾಡಕತ್ತಿ? ಇನ್ನೂ ಟೈಮ್ ಅದಲ್ಲ, ಮುಂದೇನಿಲ್ಲ, ಈಗ ಆಗಿಂದಾಗೆ ಮಾಡ್ಬೇಕನ್ನೋ ಪ್ಲೇ ಅದ, ಹಂಗೇನಿಲ್ಲಲ್ಲ. ಮತ್ತೆ ನಾನು ಅವಗೂ ಹೇಳಿಲ್ಲ, ಅವನ ಜೊತೆ ಮಾತಾಡ್ಬೇಕು. ಮಾತಾಡಿ ಕೇಸಿಂದ್ರ ಏನದ ಏನಾರ ಒಂದು ಮಾಡ್ತೀನಿ ತಗೋ, ತಲೆ ಕೆಡ್ಸ್ಕೊಬೇಡ.
ಮತ್ತು ಇನ್ನೂ ಮಾತಾಡಿಲ್ಲ. ಮತ್ತು ಅಕಸ್ಮಾತ್ ಅತ್ತಿಯರ್ ಬ್ಯಾಡಂದ್ರ ಬಿಡ್ತೀರಿ?
ಏ ಚಲೋ ಕೆಲಸ ಮಾಡೋದಕ್ಕೆ ಅವು ಯಾಕೆ ಬೇಡತ್ತಾಳ? ತಲೆ ಕೆಟ್ಟದನ? ಏ, ಇಲ್ಲ, ಹಂಗೇನು ತಿಳ್ಕೊಬೇಡ ಹೇಳು. ಹಂಗೇನ್ರ ಚಲೋ ಮಾಡ್ತೀವಿ ಅಂದ್ರೆ ಅವೇನು ಬ್ಯಾಡ್ತಾಳೇನು? ಬ್ಯಾಡ ಅನ್ನಂಗಿಲ್ಲ. ಆಯ್ತು ಮಾಡ್ರಪ್ಪ, ಹೆಂಗ ನಮ್ಮ ಕಲಕ ಚಂದ ಮಾಡ್ಕೊಂತೀನಿ ಅಂತಾಳ. ಯಾಕೆ ಯಾಕೆ ಬೇಡ್ತಾಳವ?
ಯಾರಿಗೆ ಗೊತ್ತು ನೋಡಿ ಮತ್ತೆ ಇರೋ ಬರೋ ಕುರಿ ಎಲ್ಲ ಮಾರಿ ಕೇಸಿಂದ ಮತ್ತೊಂದು ಏನಾರ ಮಾಡ್ತೀನಿ ಅಂದ್ರೆ ಬ್ಯಾಡ ಅಂತಾರ ಏನೋ ಅಂತ ನನಗೆ ಅನ್ಸ್ಲಿಕ್ಕತ್ತದ.
ಏನಿಲ್ಲ ತೋ, ಹಂಗೇನಿಲ್ಲ, ಏನೋ ಅನ್ನಕ್ಕೆ ಹೋಗುದಿಲ್ಲ. ನಾ ಎಲ್ಲ ಹೋಗಿ ಏನಾರ ಹೇಳ್ಕಸಿ ಸಂಬಳಸ್ತೀನಿ. ಹಂಗೂ ಏನಾರ ಬ್ಯಾಡಿ ಅನ್ಲಂದ್ರ ನಾ ಏನಾರ ಒಂದು ಮತ್ತೆ ಬ್ಯಾರೆದು ಏನಾರ ಮಾಡ್ತೀನಿ ತಗೋ, ತಲೆ ಕೆಡಿಸ್ಕೊಬೇಡ. ನಾ ಈಗ ಒಂದು ಟೈಮ್ ಆಗ್ಯದ, ಹೋಗಿ ಬರ್ತೀನಿ.
ಹ್ಞೂ ಆಯ್ತು ರೀ. ಅಲ್ಲೇ ಕಟ್ಟಿ ಮೇಲೆ ಬುತ್ತಿ ಕಟ್ಟಿಟ್ಟಿನ, ತೊಗೊಂಡೋಗ್ರಿ ಬುತ್ತಿ ಮತ್ತು ನಿನ್ನ ಬಾಟ್ಲಿ ಅಡ್ಡು ಅಲ್ಲೇ ಇಟ್ಟಿ ನೋಡು.
ಹ್ಞೂ ಆಯ್ತು ಹೇಳು, ಬರ್ಲೇ?
ಆಯ್ತು, ಹೋಗಿ ಬರ್ರಿ.